ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಣ್ಣದ ಬದುಕೇ ಹಾಗೆ ಕೆಲವರನ್ನ ಅದಾಗೆ ಕೈಬೀಸಿ ಕರೆಯುತ್ತೆ, ಇನ್ನು ಕೆಲವರು ಬಣ್ಣದ ಬದುಕನ್ನೇ ಆಯ್ಕೆ ಮಾಡಿಕೊಂಡು ಕಲಾಲೋಕಕ್ಕೆ ಕಾಲಿಡ್ತಾರೆ. ಆದ್ರೆ ಬಣ್ಣದ ಬದುಕಿಗೆ ಬಂದ ಎಲ್ರಿಗೂ ಗಟ್ಟಿಯಾಗಿ ನಿಲ್ಲೋ ಅವಕಾಶ ಸಿಗಲ್ಲ. ಇದ್ರ ಜೊತೆಗೆ ಒಮ್ಮೊಮ್ಮೆ ಹಣೆ ಬರಹ ಕೂಡ ಚೆನ್ನಾಗಿ ಇರ್ಬೇಕು. ಅದೃಷ್ಟ ಅನ್ನೋದು ಇಲ್ಲದಿದ್ರೆ ಎಷ್ಟೇ ಪ್ರತಿಭಾವಂತರಾಗಿದ್ರೂ ಮೂಲೆ ಗುಂಪಾಗೋದು ಖಾಯಂ. ಕನ್ನಡದಲ್ಲೂ ಹಲವಾರು ಪ್ರತಿಭಾನ್ವಿತ ಕಲಾವಿದರು ಇವತ್ತಿಗೂ ಎಲೆಮರೆಯ ಕಾಯಿಯಂತಾಗಿರೋದನ್ನ ನೋಡಿದ್ದೇವೆ. ಹೀಗಾಗಿ ಬಣ್ಣದ ಬದುಕನ್ನ ಮಾಯಾಲೋಕ ಅನ್ನೋದು. ಇಲ್ಲಿ ಗೆಲುವು ಸೋಲು ಅನ್ನೋದು ಖಾಯಂ. ಯಾರಿಗೂ ಸಕ್ಸಸ್ ಅನ್ನೋದು ಪರ್ಮನೆಂಟ್ ಅಲ್ಲ. ಅದೃಷ್ಟ ಬೇಕಷ್ಟೇ, ಜನ ಕೈ ಹಿಡಿಬೇಕು ಅಷ್ಟೇ. ಆತ್ಮೀಯರೇ, ಇವತ್ತು ವಿಶೇಷ ವ್ಯಕ್ತಿಯೊಬ್ಬರನ್ನ ಪರಿಚಯ ಮಾಡ್ಕೊಡ್ತಾ ಹೋಗ್ತೀವಿ. ಕಿರುತೆರೆ ನಟಿಯಾಗಿ, ಬಳಿಕ ಸಿನಿಮಾ ನಟಿಯಾಗಿ, ಮತ್ತೆ ಕಿರುತೆರೆಯಲ್ಲಿ ಮೋಡಿ ಮಾಡ್ತಾ ಇರೋ ಉಡುಪಿಯ ಸುರಸುಂದರಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಟಿ ನೀತಾ ಅಶೋಕ್ ಅವರನ್ನ ನೋಡಿದವರೇ ಇಲ್ಲ ಬಿಡಿ. ಅದ್ರಲ್ಲೂ ಸದ್ಯ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರೋ ನಾನಿನ್ನ ಬಿಡಲಾರೆ ಸೀರಿಯಲ್ ನಲ್ಲಿ ಇವರದ್ದೇ ಮೇನ್ ರೋಲ್. ದೆವ್ವಗಳು ಹೀಗೂ ಇರ್ತಾವ, ಎಷ್ಟೊಂದು ಮುದ್ದು ಮುದ್ದಾದ ದೆವ್ವಗಳನ್ನ ನೋಡೋದಕ್ಕೆ ಸಾಧ್ಯನಾ ಅಂತ ಜನ ಕನ್ಫ್ಯೂಸ್ ಆಗಿದ್ದಾರೆ. ನಟಿ ನೀತಾ ಅಶೋಕ್ ಬಗ್ಗೆ ನಿಮಗ್ಯಾರಿಗೂ ಗೊತ್ತಿರದ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ಇವರು ಬಣ್ಣದ ಬದುಕಿಗೆ ಬಂದಿದ್ ಹೇಗೆ, ಇವರ ಗಂಡ ಯಾರು, ಏನ್ ಮಾಡ್ತಾ ಇದ್ದಾರೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದ ಯಶೋಧೆ ಸೀರಿಯಲ್ ಮೂಲಕ ನಟನಾ ಕ್ಷೇತ್ರಕ್ಕೆ ಪದಾರ್ಪಣೆ ಮಾಡಿ ಕಿರುತೆರೆ ಪ್ರೇಕ್ಷಕರ ಪ್ರೀತಿ ಗಳಿಸಿದ್ದು ಮುದ್ದು ಮುಖದ ಚೆಲುವೆ ನೀತಾ ಅಶೋಕ್. ಸದ್ಯ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ನಾನಿನ್ನ ಬಿಡಲಾರೆ ಸೀರಿಯಲ್ನಲ್ಲಿ ಅಂಬಿಕಾ ಅನ್ನೋ ಆತ್ಮದ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಅಂಬಿಕಾ ಪಾತ್ರ ಕೂಡ ಪ್ರೇಕ್ಷಕರ ಮನೆ ಮನ ತಲುಪುವಲ್ಲಿ ಸಕ್ಸಸ್ ಆಗಿದೆ. ಒಂದೊಳ್ಳೆ ಪಾತ್ರದ ಮೂಲಕ ಕಿರುತೆರೆಗೆ ಕಂಬ್ಯಾಕ್ ಮಾಡಿರೋದಕ್ಕೆ ನಟಿ ನೀತಾ ತುಂಬಾ ಖುಷಿಯಾಗಿದ್ದಾರೆ. ಮದುವೆ ನಂತರ ನಟನೆಯನ್ನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ರು. ಸಾಕಷ್ಟು ಅವಕಾಶಗಳು ಬಂದ್ರು ಯಾವುದಕ್ಕೂ ಓಕೆ ಅಂದಿರ್ಲಿಲ್ಲ. ಒಂದೊಳ್ಳೆ ಪಾತ್ರದ ಮೂಲಕವೇ ಮತ್ತೆ ಕಂಬ್ಯಾಕ್ ಮಾಡಬೇಕು ಅಂತ ಕಾಯ್ತಾ ಇದ್ದವರಿಗೆ ನಾನಿನ್ನ ಬಿಡಲಾರೆ ಸೀರಿಯಲ್ ಒಂದೊಳ್ಳೆ ವೇದಿಕೆಯಾಗಿದೆ. ಅದೇನೋ ಗೊತ್ತಿಲ್ಲ, ಕಾಕತಾಳೀಯವೋ ಅಥವಾ ನೀತಾ ಅಶೋಕ್ ಅವರಿಗೆ ಇಂಥ ಪಾತ್ರ ಹುಡ್ಕೊಂಡ್ ಬರ್ತವೋ ಗೊತ್ತಿಲ್ಲ. ಯಾಕಂದ್ರೆ ನೀತಾ ಅವರು ಹೆಚ್ಚಾಗಿ ಹಾರರ್ ಸಿನಿಮಾ, ಹಾರರ್ ಸೀರಿಯಲ್ಗಳಲ್ಲೇ ಹೆಚ್ಚಾಗಿ ಕಾಣಿಸ್ಕೊಂಡಿದ್ದು. ಕನ್ನಡದ ವಿಕ್ರಾಂತ್ ರೋಣ ಸಿನಿಮಾ ಆಗಿರಬಹುದು, ಈ ಹಿಂದೆ ಮಾಡ್ತಾ ಇದ್ದ ನಾನಿನ್ನ ಬಿಡಲಾರೆ ಸೀರಿಯಲ್ ಆಗಿರಬಹುದು. ಇದ್ರ ಜೊತೆಗೆ ನೀಲಾಂಬರಿ ಸೀರಿಯಲ್ ಕೂಡ ಹಾರರ್ಗೆ ಸಂಬಂಧಿಸಿದ್ದು. ಹಾರರ್ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅನ್ನೋ ಕಾರಣಕ್ಕೆ ನಿರ್ದೇಶಕರೇ ಆಯ್ಕೆ ಮಾಡ್ತಾರೋ ಗೊತ್ತಿಲ್ಲ. ಆದ್ರೆ ಯಾವುದೇ ಪಾತ್ರ ಕೊಟ್ರು ನೀಲಾಜಾಲವಾಗಿ ಅಭಿನಯಿಸಬಲ್ಲ ಕಲಾವಿದೆ ಅಂದ್ರೆ ಅದು ನೀತಾ ಅಶೋಕ್. ಆತ್ಮೀಯರೇ, ನೀತಾ ಅಶೋಕ್ಗೆ ತಾವೊಬ್ಬ ನಟಿ ಆಗಬೇಕು ಅನ್ನೋ ಕನ್ಸಿರ್ಲಿಲ್ಲ. ಯಾವುದೋ ಕೋರ್ಸ್ಗೆ ಸೇರ್ಕೊಂಡು ನಟನೆ ಕಲ್ತವರಲ್ಲ. ಅಷ್ಟೇ ಯಾಕೆ ಚಾನ್ಸ್ ಕೊಡಿ ಅಂತ ಎಲ್ಲೂ ಕೇಳ್ಕೊಂಡ್ ಹೋದವರು ಅಲ್ಲ. ಆದ್ರೆ ಅವಕಾಶವೇ ಇವರನ್ನ ಹುಡ್ಕೊಂಡ್ ಬಂದಿತ್ತು. ನೀತಾ ಅವರು ನಟನೆಗೆ ಬಂದಿದ್ದು ಆಕಸ್ಮಿಕ. ಕಾಲೇಜು ದಿನಗಳಲ್ಲಿ ವೇದಿಕೆ ಕಾರ್ಯಕ್ರಮ ಮತ್ತು ಒಂದಿಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಳ್ತಾ ಇದ್ರು. ಹೆಚ್ಚಾಗಿ ವೇದಿಕೆ ಮುಂದೆ ಬರೋದಕ್ಕಿಂತ ಹಿಂದೆ ಇದ್ದಿದ್ದೇ ಜಾಸ್ತಿ. ಹೀಗಾಗಿ ಸಾಕಷ್ಟು ಇವೆಂಟ್ಗಳನ್ನ ಆಯೋಜನೆ ಮಾಡಿದ್ರು. ಈ ಕೆಲಸದ ಬಗ್ಗೆ ನೀತಾ ಅವರಿಗೆ ಸಾಕಷ್ಟು ಒಲವಿತ್ತು. ಎಂ ಬಿ ಎ ಮುಗಿಸಿ ಕೆಲಸಕ್ಕಾಗಿ ಬೆಂಗಳೂರಿಗೆ ಬರ್ತಾ ಇದ್ದಂತೆ ಎಂ ಎನ್ ಸಿ ಕಂಪನಿಯಲ್ಲಿ ಕೆಲಸ ಕೂಡ ಆಗಿತ್ತು. ಆ ಟೈಮ್ನಲ್ಲಿ ಬಂದ ಅವಕಾಶವೇ ಯಶೋದೆ ಸೀರಿಯಲ್. ಎಷ್ಟೋ ಕಲಾವಿದರಿಗೆ ಸಣ್ಣದೊಂದು ಅವಕಾಶ ಸಿಕ್ಕರೆ ಸಾಕು ಅಂತ ಅದೆಷ್ಟೋ ದಿನದಿಂದ ಕಾಯ್ತಾ ಇರ್ತಾರೆ. ಆದ್ರೆ ಉತ್ತಮ ಪಾತ್ರವೇ ಇವರನ್ನ ಆರಿಸಿ ಬಂದಿತ್ತು. ಹೀಗಾಗಿ ಒಮ್ಮೆ ಟ್ರೈ ಮಾಡೋಣ ಅಂತ ಮನೆಯವರ ಒಪ್ಪಿಗೆ ಪಡೆದು ಓಕೆ ಅಂತಾರೆ. ಯಶೋಧೆ ಸೀರಿಯಲ್ ನಲ್ಲಿ ಕಾಣಿಸಿಕೊಂಡ ಬಳಿಕ ನಟನೆ ಬಗ್ಗೆ ತುಂಬಾನೇ ಒಲವು ಶುರುವಾಗುತ್ತೆ. ತಾವು ಒಬ್ಬ ನಟಿ ಆಗಬೇಕು ಅನ್ನೋ ಕನ್ಸ್ ಮೂಡುತ್ತೆ. ಈ ಸೀರಿಯಲ್ ಬಳಿಕ ಸಾಲು ಸಾಲು ಅವಕಾಶ ಸಿಗೋದಕ್ಕೆ ಶುರುವಾಗುತ್ತೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಶೋದೆ ಸೀರಿಯಲ್ ಮಾಡಿದ ಬಳಿಕ ನೀಲಾಂಬರಿ ಅನ್ನೋ ಇನ್ನೊಂದು ಸೀರಿಯಲ್ ಮಾಡ್ತಾರೆ. ಇದಾದ ಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತುಳು ಸಿನಿಮಾ ರಂಗಕ್ಕೆ ಕಾಲಿಟ್ಟ ನಟಿ ನೀತಾ ಜಬರ್ದಸ್ತ್ ಶಂಕರ್ ಅನ್ನೋ ಸಿನಿಮಾದಲ್ಲಿ ನಾಯಕಿಯಾಗಿ ಮಿಂಚಿದ್ರು. ಸಿನಿಮಾ ಹೇಳ್ಕೊಳ್ಳೋ ಮಟ್ಟಿಗೆ ಸಕ್ಸಸ್ ಆಗ್ಲಿಲ್ಲ. ಬಳಿಕ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಿಚ್ಚ ಸುದೀಪ್ ಜೊತೆ ವಿಕ್ರಾಂತ್ ರೋಣ ಸಿನಿಮಾದಲ್ಲೂ ನಾಯಕಿಯಾಗಿ ಕಾಣಿಸಿಕೊಂಡ್ರು. ಆತ್ಮೀಯರೇ, ನಟಿ ನೀತಾ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ ನೀತಾ ಹುಟ್ಟಿ ಬೆಳೆದಿದ್ದೆಲ್ಲ ಉಡುಪಿಯಲ್ಲೇ. ಈಗ ಮೂವತ್ನಾಲ್ಕು ವರ್ಷ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕೋಟಾ ನಿವಾಸಿ ಇವರು. ಇವರ ತಂದೆ ಹೆಸರು ಅಶೋಕ್. ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ ನೀತಾ ತುಂಬಾನೇ ಸುಸಂಸ್ಕೃತವಂತೆ. ಮನೆಯಲ್ಲಿ ಒಳ್ಳೆ ಸ್ಥಿತಿವಂತರೇ ಆಗಿದ್ರಿಂದ ಕಷ್ಟ ಅನ್ನೋದನ್ನೆಲ್ಲ ನೋಡಿಯೇ ಇಲ್ಲ ಬಿಡಿ. ಮನೆಯಲ್ಲಿ ಆಳು ಕಾಳಿಗೇನು ಕಮ್ಮಿ ಇಲ್ಲ. ಓದಿನಲ್ಲಿ ಸದಾ ಮುಂದಿರ್ತಾ ಇದ್ದ ನೀತಾ ಪಿಯುಸಿಯಲ್ಲಿ ಕಾಮರ್ಸ್ ಮಾಡಿ ಬಳಿಕ ಎಂ ಬಿ ಎ ಮುಗಿಸಿದ್ರು. ಮಗಳ ಕನಸಿಗೆ ಹೆಗಲಾಗಿ ನಿಂತವರು ತಂದೆ ತಾಯಿ. ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಮೊದಲು ಸೀರಿಯಲ್ ಆಫರ್ ಬಂದಾಗ ತಂದೆ ಬೇಡ ಅಂದಿದ್ರಂತೆ. ಇದೆಲ್ಲ ನಮಗ್ ಸೂಟ್ ಆಗಲ್ಲ, ನಿನ್ನ ಕೆಲಸ ಮಾಡ್ಕೊಂಡು ನೀನಿರು ಅಂದಿದ್ರಂತೆ. ಆದ್ರೆ ತಾಯಿಯ ಬಲವಂತಕ್ಕೆ ಕೊನೆಗೆ ಓಕೆ ಅಂದಿದ್ರಂತೆ. ಇವತ್ತು ಮಗಳ ಈ ಬೆಳವಣಿಗೆ ಕಂಡು ತುಂಬಾನೇ ಖುಷಿ ಪಡ್ತಾ ಇದ್ದಾರೆ. ಇನ್ನು ಇವರ ಗಂಡನ ಬಗ್ಗೆ ಹೇಳೋದಾದ್ರೆ ನಟಿ ನೀತಾ ಅವರದ್ದು love cum arrange marriage. College ದಿನಗಳಲ್ಲೇ ಅರಳಿದ್ದ ಪ್ರೀತಿ ಇವರದ್ದು. ಕಾಲೇಜಿಗೆ ಹೋಗ್ತಾ ಇದ್ದಾಗ್ಲೇ ಸತೀಶ್ ಮೆಸ್ತಾ ಅನ್ನೋರನ್ನ ಪ್ರೀತಿಸ್ತಾ ಇದ್ರು. ತಾವು ಹೀರೋಯಿನ್ ಆದ್ರೂ ಕೂಡ ಪ್ರೀತಿ ಕಮ್ಮಿ ಆಗಿರ್ಲಿಲ್ಲ. ಪ್ರೀತಿಸಿದ ಹುಡುಗನನ್ನ ಬಿಡ್ಲಿಲ್ಲ. ಈಗೀಗೆಲ್ಲ ಸಣ್ಣದೊಂದು ಪಾತ್ರದ ಮೂಲಕ ಟಿವಿ ಮೇಲೆ ಬಂದ್ರೆ ಸಾಕು, ಹಳೆ ದಿನಗಳನ್ನೇ ಮರೆತು ಬಿಡ್ತಾರೆ. ಪ್ರೀತಿಸಿದ ಹುಡುಗನಿಗೂ ಕೈ ಕೊಟ್ಟು ಹೋಗ್ತಾರೆ. ಆದ್ರೆ ನಟಿ ನೀತಾ ಪ್ರೀತಿಸಿದವನೇ ನನ್ನ ಸರ್ವಸ್ವ ಅಂತ ಕೈ ಹಿಡಿದ್ರು.
ಸತೀಶ್ ಮೆಸ್ತಾ ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದವರು. ಸತೀಶ್ ಅವರು ಉದ್ಯಮಿಯಾಗಿದ್ದು ಪತ್ನಿಯ ಪ್ರತಿ ಕಾರ್ಯಕ್ಕೂ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮದುವೆಯಾಗಿ ಮೂರು ವರ್ಷದ ನಂತರವೂ ಬಣ್ಣದ ಬದುಕಿಗೆ ಕಾಲಿಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ಗಂಡ ಅಂದ್ರೂ ತಪ್ಪಾಗಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.